ಇವಾಗ ಬಂದ್ಬಿಟ್ಟು ನಾವು ಶಿವ ಕಾರ್ಸ್ ಹತ್ರ ಇದೀವಿ. ಈ ಲೊಕೇಶನ್ ಇಂದ ಫಸ್ಟ್ ಟೈಮ್ ಬಂದ್ಬಿಟ್ಟು ವಿಡಿಯೋ ಮಾಡ್ತಿರೋದು. ಸೊ ಎಕ್ಸಾಕ್ಟ್ ಲೊಕೇಶನ್ ಬಂದ್ಬಿಟ್ಟು double road, Girinagar eighty five ಬರುತ್ತೆ ನಿಮ್ಗೆ. ಸೊ ಫುಲ್ ಡೀಟೇಲ್ಸ್ ಎಲ್ಲ ಹೇಳಕ್ಕೆ ಸರ್ ರೆಡಿ ಆಗಿದ್ದಾರೆ. And sir, welcome to channel sir.
Sir hi sir.
Sir, Shiva cars ಎಷ್ಟು ದಿವಸದಿಂದ ಇದೆ?
ಸರ್ ಶಿವು ಕಾರ್ಸ್ ಬಂದು ನಿಮ್ಗೆ ಟೂ ತೌಸಂಡ್ ಫೋರ್ಟೀನ್ ಇಂದ ಇದೆ ಸರ್.
ಟೂ ತೌಸಂಡ್ ಫೋರ್ಟೀನ್ ಇಂದ ಇದೆಯಾ?
ಫೋರ್ಟೀನ್ ಇಂದ ಇದೆ. ನಾವು branch open ಮಾಡಿ ಬಂದು five years old sir.
Okay
Twenty twenty three model sir ಇದು.
okay
Twenty twenty three model, single owner vehicle, ಅರವತ್ತೈದು ಸಾವಿರ ಕಿಲೋಮೀಟರ್ ರನ್ ಆಗಿದೆ.
ಓಕೆ
ಹದಿನೇಳು ಲಕ್ಷ ಐವತ್ತು ಸಾವಿರ ಹೇಳ್ತೀವಿ, ಹೆಚ್ಚು ಕಡಿಮೆ ಕೊಡ್ತೀವಿ ಸರ್ ಇದು.
ಸೊ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಆಗತ್ತೆ ಆಗತ್ತೆ, ಆರಾಮಾಗಿ ಆಗುತ್ತೆ ಸರ್.
ಸೊ ಹದಿನೇಳು ಲಕ್ಷ ಐವತ್ತು ಸಾವಿರ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ನಮ್ಮಲ್ಲಿ ಏನು ಗೊತ್ತಾ ಸರ್, ಫುಲ್ ಕ್ಯಾಶ್ ಬಂದ್ರೆ ಡೈರೆಕ್ಟ್ ಕಸ್ಟಮರ್ ಹತ್ರನೂ ಗಾಡಿ ಕೊಡ್ತೀವಿ ಸರ್ ನಾವು.
Okay okay full cash.
full cash ಆದ್ರೆ ಡೈರೆಕ್ಟ್ ಕಸ್ಟಮರ್ ಹತ್ರನೇ ಕೊಡ್ತೀವಿ.
ಸೊ ನೋಡ್ತಾ ಇರ್ಬೋದು, ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಸೊ ಫುಲ್ ಕ್ಯಾಶ್ ಆದ್ರೆ ಒಂದು ಒಳ್ಳೆ ಆಪ್ಷನ್ ಸಿಗುತ್ತೆ ನಿಮ್ಗೆ. ಸೊ ಇದ್ರಲ್ಲೂ ಕೂಡ ನಿಮ್ಗೆ as it is air bag, A B S, leather interiors, steering mounted controls ಎಲ್ಲ ಬರುತ್ತೆ. ಅಂಡ್ ರೂಫ್ ಎ ಸಿ ಸಮೇತ ಬರುತ್ತೆ ನಿಮ್ಗೆ. ಗಾಡಿ ಮಾತ್ರ ಸಖತ್ತಾಗಿದೆ, ಎಕ್ಸ್ಟ್ರಾ ಕಂಡೀಷನ್ ಆಗಿದೆ, ಟೈರ್ ಕೂಡ ತುಂಬಾ ಚೆನ್ನಾಗಿದೆ. ಇನೋವಾ ಕ್ರಿಸ್ಟಾ ಹುಡ್ಕೋರ್ಗೆ ಎರಡು ಮ- ಅಲ್ಲ ಮೂರ್ ಗಾಡಿ ರೆಡಿ ಆಗಿದೆ.
ಮೂರ್ ಮೂರ್ ಆನೆ ಅಂತ ಹೇಳ್ತಾರೆ ಸರ್ ಇದು. ಆನೆ ಆನೆ ಅಂತ ಹೇಳ್ತಾರೆ ಸರ್ ಇದಕ್ಕೆ. ಮೂರ್ ಗಾಡಿ ಇದೆ ಸರ್ ನಮ್ಮ ಹತ್ರ.
ಇ ವಿ ವೆಹಿಕಲ್ ರೆಡಿ ಆಗಿದೆ, Bajaj R E electric vehicle. ನಿಮ್ಗೆ ಒಂದ್ಸಲ ಚಾರ್ಜ್ ಮಾಡಿದ್ರೆ ಇದು ಕಿಲೋಮೀಟರ್ ಎಷ್ಟು ಬರುತ್ತೆ?
ನೂರ ಮೂವತ್ತೈದು ಓಡುತ್ತೆ sir.
One thirty five kilometres ಬರುತ್ತೆ ಒಂದ್ಸಲ ಫುಲ್ ಚಾರ್ಜ್ ಆದ್ರೆ.
ಟೂ ವೀಲರ್ ತರ ಯೂಸ್ ಮಾಡ್ಬೋದು ಸರ್ ಇದು.
ಹೌದು.
ಗಾಡಿದ್ ಬಂದು ಹೊಸ ಕಾಸ್ಟ್ ಬಂದು ನಿಮ್ಗೆ ಮೂರ್ ಲಕ್ಷ ಎಪ್ಪತ್ತೈದು ಸಾವಿರ ಇದೆ.
ಓಕೆ ಓಕೆ
ನಿಮ್ಗೆ ನಾವು ಆಫರ್ ಕೊಟ್ಟಿದ್ದೀವಿ, ಶಿವು ಕಾರ್ಸ್ ಅಲ್ಲಿ ಮಾತ್ರ ಆಫರ್ ಸಿಗುತ್ತೆ ಇದು.
ಓಕೆ ಓಕೆ ಬರೀ ಎರಡ್ ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ Final.
ಎರಡ್ ಲಕ್ಷ ಇಪ್ಪತ್ತೈದು ಸಾವಿರ ಸರ್ offer sir. Twenty five ಮಾಡ ಸರ್. ಇಲ್ಲಿ ನೋಡಿ ಸರ್, ಇಲ್ಲಿ
ಸೊ ನೋಡ್ತಾ ಇರ್ಬೋದು, twenty twenty five model, second month vehicle, ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಆಲ್ಮೋಸ್ಟ್ ನಿಮ್ಗೆ ಅರ್ಧ ಪ್ರೈಸ್ ಗೆ ಗಾಡಿ ಸಿಗ್ತೈತೆ ನಿಮ್ಗೆ. ಗಾಡಿ ಕಂಡೀಷನ್ ಕೂಡ ತುಂಬಾ ಚೆನ್ನಾಗಿದೆ. ಸೊ ಇದು ಬರೀ ಕಡಿಮೆ ಓಡಿರೋದು, ಬರೀ ಮೂರುವರೆ ಸಾವಿರ ಅಷ್ಟೇ ರನ್ ಆಗಿರೋದು.
ಮೂರ್ ಸಾವಿರ ಐನೂರು ಕಿಲೋಮೀಟರ್ ಸರ್. ಜೊತೆಗೆ ಲೈಫ್ ಟ್ಯಾಕ್ಸ್ ಇದೆ ಇದಕ್ಕೆ ವೆಹಿಕಲ್ YELLOWBORD ಆದ್ರೂ.
ಓಕೆ ಸರ್, ಇದು ಡೀಟೇಲ್ಸ್ ಹೇಳ್ಬಿಡಿ sir.
Sir two thousand twenty twenty five model sir ಇದು.
ಓಕೆ
ಮ್ಯಾನುಫ್ಯಾಕ್ಚರ್ ಬಂದು twenty five, registration twenty five, single owner vehicle. ಆಮೇಲೆ ಕಿಲೋಮೀಟರ್ ಬಂದು ಮೂರ್ ಸಾವಿರದ ಐನೂರು ಕಿಲೋಮೀಟರ್ ಓಡಿದೆ ಈ ವೆಹಿಕಲ್.
ಓಕೆ
ಟ್ವೆಂಟಿ ಫೈವ್ ಮಾಡಲ್. ನೀವು ಈ ಗಿರಿನಗರದಲ್ಲಿ ಎಲ್ಲ ಹುಡ್ಕೊಂಡು ನಾನು ಒಬ್ಬನ ಹತ್ರನೇ ಇರೋದು ಸರ್ ಇದು.
okay okay so ಇಪ್ಪತ್ತೈದು ಮಾಡ್ಲು, ಬರೀ ಮೂರುವರೆ ಸಾವಿರ ಕಿಲೋಮೀಟರ್ ರನ್ ಆಗಿರೋದು.
Twenty twenty five model.
ಟೈರ್ ಕಂಡೀಷನ್ ನೋಡಿ ಯಾವ ತರ ಇದೆ ಅಂತ ಹೇಳ್ಬಿಟ್ಟು. ಪ್ರೆಸೆಂಟ್ ಶೋರೂಮ್ ರೇಟ್ ಎಷ್ಟಿದೆ sir?
Sir showroom rate ಬಂದು ನಿಮ್ಗೆ ಸೆವೆನ್ ಲ್ಯಾಕ್ಸ್ ಇದೆ.
ಓಕೆ ಓಕೆ
ನಮ್ಮಲ್ಲಿ ಐದ್ ಲಕ್ಷ ಐವತ್ ಸಾವಿರ ಸರ್ ಇದು.
ಸೊ ಸರ್, ಇದು ಫೈನಲ್ ಪ್ರೈಸ್ ಮಾಡ್ಲು ಹೇಳ್ಬಿಡಿ ಸರ್.
ಸರ್ ಇದು ಬಂದು two thousand sixteen model sir. ಇದು ಬಂದು desire tour ಅಂತ ಹೇಳ್ತಾರೆ ಇದಕ್ಕೆ.
Okay okay ಓಕೆ
ಹೊಸ ಸೀಟ್ ಕವರ್ ಇದೆ, ನಾಲ್ಕು ಹೊಸ ಟೈರ್ ಇದೆ, single owner, insurance one year ಇದೆ, ಎಫ್ ಸಿ ಒನ್ ಇಯರ್ ಇದೆ, ಟ್ಯಾಕ್ಸ್ ಇದೆ, ಪ್ಯಾನಿಕ್ ಬಟನ್ ಇದೆ.
ಓಕೆ okay okay
three lac twenty five ಹೇಳ್ತಾ ಇದೀವಿ. ನಿಮ್ ಚಾನಲ್ ಕಡೆಯಿಂದ ಬಂದು ಗಾಡಿ ವಿಸಿಟ್ ಮಾಡಿ ತಗೊಂಡೋದ್ರೆ ತ್ರೀ ಲ್ಯಾಕ್ಸ್ ಕೊಡ್ತೀವಿ ಸರ್ ನಾವು.
Innova
sir ಇದು ಟ್ವೆಂಟಿ ಟ್ವೆಂಟಿ ಮಾಡಲ್ ಸರ್ ಇದು.
ಓಕೆ
ಸಿಂಗಲ್ ಓನರ್ ವೆಹಿಕಲ್, ಒಂದ್ ಲಕ್ಷ ಎಪ್ಪತ್ತೆಂಟು ಸಾವಿರ ರನ್ ಆಗಿದೆ.
ಓಕೆ okay
manufacture ಇಪ್ಪತ್ತು, ರಿಜಿಸ್ಟ್ರೇಷನ್ ಇಪ್ಪತ್ತು. ಜೊತೆಗೆ ಬಂದು B S four vehicle sir ಇದು.
B S four vehicle.
B S four. ಇವಾಗ ಬರೋದೆಲ್ಲ B S six AdBlue ಬರುತ್ತೆ.
ಹೌದೌದು.
ಇದಕ್ಕೆ ಬರೀ ಡೀಸೆಲ್ ಹಾಕೊಂಡು ಓಡಿಸೋದು ಸರ್ ಇದು.
Okay,
ಜೊತೆಗೆ six plus one vehicle sir ಇದು.
six plus one vehicle.
ಹೌದು ಸರ್, ಹೌದು.
So Innova Crysta two point four G version vehicle. ಗಾಡಿ ಎಲ್ಲ ಈ ತರ ಇದೆ, ಅಲ್ಟ್ರಾ ಪ್ರೀಮಿಯಂ ಆಗಿದೆ ಸರ್. ಈ ಗಾಡಿಗೆ ಒಂದು ನಾಲ್ಕೂವರೆ, ಮಿಕ್ಕಿದೆಲ್ಲ ಲೋನ್ ಆಗುತ್ತೆ.
ರಿಮೈನಿಂಗ್ ಲೋನ್ ಆಗುತ್ತೆ ಸರ್, ಆರಾಮಾಗಿ ಆಗುತ್ತೆ ಸರ್. ಹನ್ನೆರಡುವರೆ.
ಹನ್ನೆರಡುವರೆ.
ಹೌದು ಸರ್, ಹೌದು.
ಓಕೆ
ಸಾವಿರದ ಹದಿನೇಳು ಮಾಡಲ್, ಓನರ್ ಎರಡಿದೆ.
ಓಕೆ
ಗಾಡಿ ಬಂದು second owner vehicle, V D I version sir ಇದು.
okay okay V D I.
ಕಂಪ್ನಿಯಿಂದಾನೇ ಎರಡ್ ಸಾವಿರದ ಹದಿನೇಳರನೇ ಎರಡು ಏರ್ ಬ್ಯಾಗ್ ಬರುತ್ತೆ, system ಬರುತ್ತೆ.
Okay okay ಓಕೆ
ಗಾಡಿ ತುಂಬಾ ಚೆನ್ನಾಗಿದೆ. ನಾಲ್ಕು ಲಕ್ಷ ನಲವತ್ತೈದು ಸಾವಿರ ಹೇಳ್ತೀವಿ, ಹೆಚ್ಚು ಕಡಿಮೆ ಕೊಡ್ತೀವಿ ಸರ್ ಇದು.
ಇದು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹೆಚ್ಚು ಕಡಿಮೆ ಲೈಟ್ಲಿ. ಡಿಸೈರ್ ಅಲ್ಲಿ two thousand twenty twenty four model sir, manufacture twenty four, registration twenty four, single owner, petrol V X I sir ಇದು.
Okay ಓಕೆ
ಸಿಕ್ಸ್ ನೈಂಟಿ ಹೇಳ್ತೀವಿ ಸರ್, ಫುಲ್ ಕ್ಯಾಶ್ ಬರ್ತೀನಿ, ಸಿಕ್ಸ್ ಸೆವೆಂಟಿ ಕೊಟ್ಬಿಡೋಣ ಸರ್.
ಹಾಯ್, ನಮಸ್ತೆ, welcome back to YouTube friends. ಇವಾಗ ಬಂದ್ಬಿಟ್ಟು ನಾವು ಶಿವ ಕಾರ್ಸ್ ಹತ್ರ ಇದೀವಿ. ಈ ಲೊಕೇಶನ್ ಇಂದ ಫಸ್ಟ್ ಟೈಮ್ ಬಂದ್ಬಿಟ್ಟು ವಿಡಿಯೋ ಮಾಡ್ತಿರೋದು. ಸೊ ಎಕ್ಸಾಕ್ಟ್ ಲೊಕೇಶನ್ ಬಂದ್ಬಿಟ್ಟು double road, Girinagar eighty five ಬರುತ್ತೆ ನಿಮ್ಗೆ. ಸೊ ಫುಲ್ ಡೀಟೇಲ್ಸ್ ಎಲ್ಲ ಹೇಳಕ್ಕೆ ಸರ್ ರೆಡಿ ಆಗಿದ್ದಾರೆ. And sir, welcome to channel sir.
Sir ಆಯ್ತು sir.
Sir, Shiva cars ಎಷ್ಟೋ ದಿವಸದಿಂದ ಇದೆ?
ಸರ್, ಶಿವು ಕಾರ್ಸ್ ಬಂದು ನಿಮ್ಗೆ ಟೂ ತೌಸಂಡ್ ಫೋರ್ಟೀನ್ ಇಂದ ಇದೆ ಸರ್.
ಟೂ ತೌಸಂಡ್ ಫೋರ್ಟೀನ್ ಇಂದ ಇದೆಯಾ?
ಫೋರ್ಟೀನ್ ಇಂದ ಇದೆ. ನಾವು ಬ್ರಾಂಚ್ ಓಪನ್ ಮಾಡಿ ಬಂದು five years old sir.
ಓಕೆ Okay and ಇವಾಗ ಶಿವ ಕಾರ್ಸ್ ಅಲ್ಲಿ ಕಂಪ್ಲೀಟ್ ಆಗಿ ಎಷ್ಟು ಗಾಡಿ ಇದೆ sir?
Sir, Shivu cars ಅಲ್ಲಿ ನಿಮ್ಗೆ ಒಂದು ಐವತ್ತು ವೆಹಿಕಲ್ ಇದೆ, ಇಪ್ಪತ್ತೈದು ವೈಟ್ ಬೋರ್ಡ್ ಇದೆ.
ಓಕೆ okay okay ಓಕೆ ಓಕೆ
ನಮ್ದು white board showroom ಅಲ್ಲಿ ಇದೆ ಅದು. ಇಲ್ಲಿ ಬಂದು only yellow board sir, commercial purpose.
So ನಿಮ್ಗೆ ವೈಟ್ ಬೋರ್ಡ್ಗೂ ಕೂಡ ಕಾಂಟ್ಯಾಕ್ಟ್ ಆಗ್ಬೋದು, ಯೆಲ್ಲೋ ಬೋರ್ಡ್ಗೂ ಕೂಡ ಕಾಂಟ್ಯಾಕ್ಟ್ ಆಗ್ಬೋದು. ಅದೇ ತರ commercial ದೊಡ್ಡ ದೊಡ್ಡ vehicles ಎಲ್ಲ, ಸೊ ತ್ರೀ ಸಿಕ್ಸ್ಟಿ ಡಿಗ್ರಿ vehicles ಎಲ್ಲ ಸಿಗುತ್ತೆ ನಿಮ್ಮ ಹತ್ರ.
ಜೊತೆಗೆ lorry, bus, commercial, Hitachi, J C B, ಎನಿ ವೆಹಿಕಲ್ ಸಿಗುತ್ತೆ ಸರ್ ನಮ್ಮ ಹತ್ರ. ಎನಿ ವೆಹಿಕಲ್ ಸಿಗುತ್ತೆ ಸರ್.
ಓಕೆ, ಅಂಡ್ innovacrysta ಎಷ್ಟಿದೆ ಸರ್ ನಿಮ್ಮ ಹತ್ರ?
ಸರ್, ಇನೋವಾ ಕ್ರಿಸ್ಟಾ ನಮ್ಮ ಹತ್ರ ಈಗ ಪ್ರೆಸೆಂಟ್ ಮೂರಿದೆ.
ಓಕೆ, ಆಪಲ್ ಕಟ್ ಎಷ್ಟಿದೆ ಸರ್?
ಆಪಲ್ ಕಟ್ಟಿ ಎರಡು ವೆಹಿಕಲ್ ಇದೆ.
ಲಾಂಗ್ ಡಿಕ್ಕಿ ಎಷ್ಟಿದೆ ಸರ್?
ಲಾಂಗ್ ಡಿಕ್ಕಿ ಎರಡಿತ್ತು, ಒಂದು ಸೇಲ್ ಆಗಿದೆ, ಒಂದಿದೆ ಸರ್ ಇವಾಗ ಪ್ರೆಸೆಂಟ್.
ಸೊ ನಿಮ್ಗೆ ಬ್ರ್ಯಾಂಡ್ ನ್ಯೂ ಮಾರುತಿ ಸುಜುಕಿ ಗಾಡಿಯಲ್ಲಿ ಎರಡು ಗಾಡಿ ಇದೆ ನಿಮ್ಗೆ. ಒಂದ್ ಬಂದ್ಬಿಟ್ಟು ವ್ಯಾಗನರ್ ಅಂಡ್ ಒಂದ್ ಬಂದ್ಬಿಟ್ಟು Swift.
ಹೌದು ಸರ್, ಅದು ಒಂದು ವ್ಯಾಗನರ್ ಇದೆ ಸರ್, ಇಪ್ಪತ್ತೆರಡು ಮಾಡಲ್.
ಓಕೆ
ಒಂದು ಸ್ವಿಫ್ಟ್ ಇಪ್ಪತ್ತ್ ಮೂರ್ ಮಾಡಲ್ ಇದೆ.
ಓಕೆ ಓಕೆ
ಜೊತೆಗೆ ಒಂದು Eeco life tax white board ಇಪ್ಪತ್ತೈದು ಮಾಡಲಿದೆ ಸರ್ ಇದು.
ಸೊ ಇದು ಬರೀ ಕಡಿಮೆ ಓಡಿರೋದು, ಬರೀ ಮೂರುವರೆ ಸಾವಿರ ಅಷ್ಟೇ ರನ್ ಆಗಿರೋದು.
ಮೂರ್ ಸಾವಿರ ಐನೂರು ಕಿಲೋಮೀಟರ್ ಸರ್. ಜೊತೆಗೆ ಲೈಫ್ ಟ್ಯಾಕ್ಸ್ ಇದೆ ಇದಕ್ಕೆ ವೆಹಿಕಲ್ ಯೆಲ್ಲೋ ಬೋರ್ಡ್ ಆದ್ರೂ.
ಓಕೆ ಸರ್, ಇದು ಡೀಟೇಲ್ಸ್ ಹೇಳ್ಬಿಡಿ sir.
Sir, two thousand twenty twenty five model sir ಇದು.
ಓಕೆ
ಮ್ಯಾನುಫ್ಯಾಕ್ಚರ್ ಬಂದು twenty five, registration twenty five, single owner vehicle. ಆಮೇಲೆ ಕಿಲೋಮೀಟರ್ ಬಂದು ಮೂರ್ ಸಾವಿರದ ಐನೂರು ಕಿಲೋಮೀಟರ್ ಓಡಿದೆ ಈ ವೆಹಿಕಲ್.
ಓಕೆ
ಟ್ವೆಂಟಿ ಫೈವ್ ಮಾಡಲ್. ನೀವು ಈ ಗಿರಿನಗರದಲ್ಲಿ ಎಲ್ಲ ಹುಡ್ಕೊಂಡು ನಾನು ಒಬ್ಬನ ಹತ್ರನೇ ಇದೆ ಸರ್ ಇದು.
okay okay so ಇಪ್ಪತ್ತೈದು ಮಾಡ್ಲು, ಬರೀ ಮೂರುವರೆ ಸಾವಿರ ಕಿಲೋಮೀಟರ್ ರನ್ ಆಗಿರೋದು.
Twenty twenty five model.
ಟೈರ್ ಕಂಡೀಷನ್ ನೋಡಿ ಯಾವ ತರ ಇದೆ ಅಂತ ಹೇಳ್ಬಿಟ್ಟು. ಸೊ ಗಾಡಿ ಅಲ್ಟ್ರಾ ಪ್ರೀಮಿಯಂ ಆಗಿದೆ.
ಹ್ಮ್ ಅಲ್ಲೇ ಹಾಕು, ಮಧ್ಯಕ್ಕೆ ಹಾಕಿ ಎಲ್ಲನೂ ಮಧ್ಯಕ್ಕೆ ಹಾಕು, ಸೈಡ್ಗೆ ಹಾಕ್ಬೇಡ.
ಒಳಗಡೆ ಇಂಟೀರಿಯರ್ಸ್ ಕೂಡ ನಿಮ್ಗೆ ಎರಡು air bag and power steering, leather interiors ಎಲ್ಲ ಬರುತ್ತೆ.
ಮಧ್ಯದಲ್ಲಿ ಹೆಂಗೆ ನಿಲ್ಸು,
ಅಂಡ್ ಸರ್, ಈಕೋಗೆ ಡೌನ್ ಪೇಮೆಂಟ್ ಎಷ್ಟು ಮಾಡ್ಬೇಕು ಸರ್?
ನಿಲ್ಸು, ನಾನು ಹೇಳ್ತೀನಿ ನಿಲ್ಸು.
ಸರ್, ಈಕೋಗೆ ಡೌನ್ ಪೇಮೆಂಟ್ ಎಷ್ಟು ಮಾಡ್ಬೇಕು?
ಸರ್, ಈಕೋಗೆ ಒಂದ ಒಂದೂವರೆ ಮಾಡಿದ್ರೆ ಆರಾಮಾಗಿ ಆಗ್ಬಿಡುತ್ತೆ ಸರ್.
ಒಂದೂವರೆ ಮಾಡಿದ್ರೆ ಸಾಕು, ಆರಾಮಾಗಿ ಆಗ್ಬಿಡುತ್ತೆ.
ಒಂದೂವರೆ ಮಾಡಿದ್ರೆ ಆರಾಮಾಗಿ ಆಗ್ಬಿಡುತ್ತೆ ಸರ್.
ಓಕೆ, ಹೌದೌದು.
ಸ್ಕೂಲ್ಗೆ, ಆಮೇಲೆ ಕಮರ್ಷಿಯಲ್ ಫಸ್ಟ್ ಡೆಲಿವರಿ ಮಾಡಕ್ಕೆ, ಜೊತೆಗೆ
ಓಕೆ, ತುಂಬಾ ಚೆನ್ನಾಗಿರುತ್ತೆ.
ಪರ್ಸನಲ್ ತೋಟದಲ್ಲಿ ಹುಲ್ಲು, ಸೊಪ್ಪು, ತರಕಾರಿ ಏನ್ ಬೇಕಾದ್ರೂ ತರ್ಬೋದು ಸರ್. ಅಷ್ಟೊಂದು ಡಿಕ್ಕಿ ಸ್ಪೇಸ್ ಇದೆ ನೋಡಿ ಬೇಕಾದ್ರೆ.
ಸೊ ಗಾಡಿ ಮಾತ್ರ ಸಕ್ಕದಾಗಿದೆ ನಿಮ್ಗೆ. ಇವಾಗ ಸರ್, ಇದು ಪ್ರೆಸೆಂಟ್ ಶೋರೂಮ್ ರೇಟ್ ಎಷ್ಟಿದೆ ಸರ್?
ಸರ್, ಶೋರೂಮ್ ರೇಟ್ ಬಂದು ನಿಮ್ಗೆ ಸೆವೆನ್ ಲ್ಯಾಕ್ಸ್ ಇದೆ.
ಓಕೆ ಓಕೆ
ನಮ್ಮಲ್ಲಿ ಐದ್ ಲಕ್ಷ ಐವತ್ ಸಾವಿರ ಸರ್ ಇದು.
ಸೊ ನಿಮ್ಗೆ ನೋಡ್ತಾ ಇರ್ಬೋದು, ಬರೀ ಮೂರೇ ಸಾವಿರ ಓಡಿರೋದು, ಹಂಡ್ರೆಡ್ ಪರ್ಸೆಂಟ್ ಲೋನ್ ಆಗುತ್ತೆ ಪಕ್ಕ. ಅಂದ್ರೆ ಗಾಡಿ ತುಂಬಾನೇ ಪ್ರೀಮಿಯಂ ಆಗಿದೆ. ಅಂಡ್ ಅದೇ ತರ ಲೋ ಬಜೆಟ್ ಅಲ್ಲಿ ಲಾಂಗ್ ಡಿಕ್ಕಿ ಹುಡ್ಕೋರಿಗೆ ಒಂದು ಗಾಡಿ ರೆಡಿ ಆಗಿದೆ ಸೇಲ್ಗೆ. ಸರ್, ಇದು ಫೈನಲ್ ಪ್ರೈಸ್ ಮಾಡ್ಲಿ ಹೇಳ್ಬಿಡಿ ಸರ್.
ಸರ್, ಇದು ಬಂದು two thousand sixteen model sir. ಇದು ಬಂದು desire tour ಅಂತ ಹೇಳ್ತಾರೆ ಇದಕ್ಕೆ.
Okay okay ಓಕೆ
ಹೊಸ ಸೀಟ್ ಕವರ್ ಇದೆ, ನಾಲ್ಕು ಹೊಸ ಟೈರ್ ಇದೆ, single owner, insurance one year ಇದೆ, ಎಫ್ ಸಿ ಒನ್ ಇಯರ್ ಇದೆ, ಟ್ಯಾಕ್ಸ್ ಇದೆ, ಪ್ಯಾನಿಕ್ ಬಟನ್ ಇದೆ.
ಓಕೆ okay okay
Three lakh twenty five ಹೇಳ್ತಾ ಇದೀವಿ. ನಿಮ್ ಚಾನಲ್ ಕಡೆಯಿಂದ ಬಂದು ಗಾಡಿ ವಿಸಿಟ್ ಮಾಡಿ ತಗೊಂಡೋದ್ರೆ ತ್ರೀ ಲ್ಯಾಕ್ಸ್ ಕೊಡ್ತೀವಿ ಸರ್ ನಾವು.
ರೌಂಡ್ ಫಿಗರ್.
ಅವ್ರು ಅರೌಂಡ್ ಫಿಗರ್ ಕೊಟ್ಬಿಡ್ತೀವಿ ಸರ್.
ಸೊ ರೌಂಡ್ ಫಿಗರ್ ನಿಮ್ಗೆ ತ್ರೀ ಲ್ಯಾಕ್ಸ್ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಬ್ರ್ಯಾಂಡ್ ನ್ಯೂ ಟೈರ್ಸ್ ಎಲ್ಲ ಇದೆ ಗಾಡಿಯಲ್ಲಿ.
ಹೌದು ಸರ್, ಈ ತರ ಬ್ರ್ಯಾಂಡ್ ನ್ಯೂ ಇರ್ಬೇಕಲ್ಲ ಸರ್. ನೋಡಿ ಸರ್, ಹೆಡ್ಲೈಟ್ ನೋಡಿ ಸರ್ ನೀವು, ಹೆಡ್ ಲ್ಯಾಂಪ್ ನೋಡಿ ಸರ್.
ಸೊ ನೋಡ್ತಾ ಇರ್ಬೋದು, ಗಾಡಿ ಕಂಡೀಷನ್ ಮಾತ್ರ ಸೂಪರ್ ಆಗಿದೆ. ಕ್ಯಾಬ್ ಓಡಿಸ್ಕೊಳ್ಳೋರಿಗೆ ಲೋ ಬಜೆಟ್ ಅಲ್ಲಿ ಇದಕ್ಕಿಂತ ಗಾಡಿ ಸಿಗೋದೇ ಇಲ್ಲ. ನೋಡ್ತಾ ಇರ್ಬೋದು, ಒಳಗಡೆ ಇಂಟೀರಿಯರ್ಸ್ ಕೂಡ ತುಂಬಾನೇ ಪ್ರೀಮಿಯಂ ಆಗಿದೆ. ಗಾಡಿ ಮಾತ್ರ ಸಕ್ಕದಾಗಿದೆ. ಜಸ್ಟ್ ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ, ಈ ಗಾಡಿ ನಿಮ್ದಾಗುತ್ತೆ. ಅಂಡ್ ಅದೇ ತರ ಇನೋವಾ ಕ್ರಿಸ್ಟಾ ಹುಡ್ಕೋರ್ಗೆ ಒಂದಲ್ಲ ಎರಡಲ್ಲ ಟೋಟಲ್ ಮೂರ್ ಗಾಡಿ ರೆಡಿ ಆಗಿದೆ. ಸೊ ಇದು ಪ್ರೈಸ್ ಡೀಟೇಲ್ಸ್ ಹೇಳ್ಬಿಡಿ ಸರ್ ಇನೋವಾ Crysta.
ಸರ್, ಇದು Twenty twenty model sir ಇದು.
Okay
single owner vehicle, ಒಂದ್ ಲಕ್ಷ ಎಪ್ಪತ್ತೆಂಟು ಸಾವಿರ ರನ್ ಆಗಿದೆ.
okay okay
manufacture ಇಪ್ಪತ್ತು, ರಿಜಿಸ್ಟ್ರೇಷನ್ ಇಪ್ಪತ್ತು, ಜೊತೆಗೆ ಬಂದು B S four vehicle sir ಇದು.
B S four vehicle.
B S four. ಇವಾಗ ಬರೋದೆಲ್ಲ B S six AdBlue ಬರುತ್ತೆ.
ಹೌದೌದು.
ಇದಕ್ಕೆ ಬರೀ ಡೀಸೆಲ್ ಹಾಕೊಂಡು ಓಡಿಸೋದು ಸರ್ ಇದು.
Okay,
ಜೊತೆಗೆ six plus one vehicle sir ಇದು.
six plus one vehicle.
ಹೌದು ಸರ್, ಹೌದು.
So Innova Crysta two point four G version vehicle. ಗಾಡಿ ಎಲ್ಲ ಈ ತರ ಇದೆ, ಅಲ್ಟ್ರಾ ಪ್ರೀಮಿಯಂ ಆಗಿದೆ ಸರ್. ಈ ಗಾಡಿಗೆ ಒಂದು ನಾಲ್ಕೂವರೆ, ಮಿಕ್ಕಿದೆಲ್ಲ ಲೋನ್ ಆಗುತ್ತೆ.
ರಿಮೈನಿಂಗ್ ಲೋನ್ ಆಗುತ್ತೆ ಸರ್, ಆರಾಮಾಗಿ ಆಗುತ್ತೆ.
ಸೊ ಗಾಡಿ ನೋಡ್ತಾ ಇರ್ಬೋದು, ಇದರಲ್ಲೂ ಕೂಡ power steering, power window, leather interiors, air bag ಎಲ್ಲ ಬರುತ್ತೆ ನಿಮ್ಗೆ. And two point four G version ಇನೋವಾಗೆ ಏನ್ ಹೇಳಿ ಸರ್ ಪ್ರೈಸ್?
ಸರ್, ಹನ್ನೆರಡೂವರೆ.
ಹನ್ನೆರಡುವರೆ.
ಹೌದು ಸರ್, ಹೌದು.
ಓಕೆ, ಅಂಡ್ ಅದೇ ತರ ಇಲ್ಲಿ ಇನ್ನೂ ಒಂದು ಟೂ ಪಾಯಿಂಟ್ ಫೋರ್ ಗಾಡಿ ರೆಡಿ ಆಗಿದೆ, ಇನೋವಾ ಕ್ರಿಸ್ಟಾ. ಇದು ಯಾವ sir model?
Sir, twenty twenty three model sir ಇದು.
Okay
Twenty twenty three model, single owner vehicle, ಅರವತ್ತೈದು ಸಾವಿರ ಕಿಲೋಮೀಟರ್ ರನ್ ಆಗಿದೆ.
ಓಕೆ
ಹದಿನೇಳು ಲಕ್ಷ ಐವತ್ತು ಸಾವಿರ ಹೇಳ್ತೀವಿ, ಹೆಚ್ಚು ಕಡಿಮೆ ಕೊಡ್ತೀವಿ ಸರ್ ಇದು.
ಸೊ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಆಗುತ್ತೆ ಆಗುತ್ತೆ, ಆರಾಮಾಗಿ ಆಗುತ್ತೆ ಸರ್.
ಸೊ ಹದಿನೇಳು ಲಕ್ಷ ಐವತ್ತು ಸಾವಿರ, ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ನಮ್ಮಲ್ಲಿ ಏನು ಗೊತ್ತಾ ಸರ್, ಫುಲ್ ಕ್ಯಾಶ್ ಬಂದ್ರೆ ಡೈರೆಕ್ಟ್ ಕಸ್ಟಮರ್ ಹತ್ರನೂ ಗಾಡಿ ಕೊಡ್ತೀವಿ ಸರ್ ನಾವು.
Okay okay full cash.
full cash ಆದ್ರೆ ಡೈರೆಕ್ಟ್ ಕಸ್ಟಮರ್ ಹತ್ರನೇ ಕೊಡ್ತೀವಿ.
ಸೊ ನೋಡ್ತಾ ಇರ್ಬೋದು, ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಸೊ ಫುಲ್ ಕ್ಯಾಶ್ ಆದ್ರೆ ಒಂದು ಒಳ್ಳೆ ಆಪ್ಷನ್ ಸಿಗುತ್ತೆ ನಿಮ್ಗೆ. ಸೊ ಇದ್ರಲ್ಲೂ ಕೂಡ ನಿಮ್ಗೆ as it is air bag, A B S, leather interiors, steering mounted controls ಎಲ್ಲ ಬರುತ್ತೆ. ಅಂಡ್ ರೂಫ್ ಎ ಸಿ ಸಮೇತ ಬರುತ್ತೆ ನಿಮ್ಗೆ. ಗಾಡಿ ಮಾತ್ರ ಸಕ್ಕದಾಗಿದೆ, ಎಕ್ಸ್ಟ್ರಾ ಕಂಡೀಷನ್ ಆಗಿದೆ, ಟೈರ್ ಕೂಡ ತುಂಬಾ ಚೆನ್ನಾಗಿದೆ. ಇನೋವಾ ಕ್ರಿಸ್ಟಾ ಹುಡ್ಕೋರ್ಗೆ ಎರಡು ಮ- ಅಲ್ಲ ಮೂರ್ ಗಾಡಿ ರೆಡಿ ಆಗಿದೆ.
ಮೂರ್ ಮೂರ್ ಆನೆ ಅಂತ ಹೇಳ್ತಾರೆ ಸರ್ ಇದು. ಆನೆ ಆನೆ ಅಂತ ಹೇಳ್ತಾರೆ ಸರ್ ಇದಕ್ಕೆ. ಮೂರ್ ಗಾಡಿ ಇದೆ ಸರ್ ನಮ್ಮ ಹತ್ರ.
ಸೊ ಒಳ್ಳೆ ವೆಹಿಕಲ್ಸ್, ಕಮರ್ಷಿಯಲ್ ಪರ್ಪಸ್ ಸಕ್ಕದಾಗಿರುತ್ತೆ ನಿಮ್ಗೆ. ಅದೇ ತರ ಮೂರನೇ ಇನೋವಾ ಕ್ರಿಸ್ಟಾ ರೆಡಿ ಆಗಿದೆ ಸೇಲ್ಗೆ ನಿಮ್ಗೆ. ಅಂಡ್ ಇದು ಗಾಡಿ ಕೂಡ two one six one vehicle number.
ಅದಾಕ್ ಮಗ. ಹೌದು
ಸರ್, ಇದು ಡೀಟೇಲ್ಸ್ ಹೇಳ್ಬಿಡಿ ಸರ್.
ಸರ್, ಇದು K zero three A M two one six one vehicle, Innova Crysta, two zero two four two three ಗಾಡಿ ಸರ್ ಇದು.
Okay okay
ಎರಡ್ ಸಾವಿರದ ಇಪ್ಪತ್ತ್ ಮೂರ್ ಮಾಡಲ್, Innova G X, single owner vehicle sir.
okay okay okay
ಗಾಡಿ ಬಂದು ಹದಿನೇಳು ಲಕ್ಷ ಐವತ್ ಸಾವಿರ ಹೇಳ್ತೀವಿ.
ಓಕೆ
ಲೋನ್ ಹೋದ್ರೆ ಹದಿನೇಳು ಲಕ್ಷ ಕೊಟ್ಬಿಡ್ತೀವಿ ಸರ್, ಫುಲ್ ಕ್ಯಾಶ್.
ಹದಿನೇಳು ಲಕ್ಷಕ್ಕೆ ಕೊಟ್ಬಿಡ್ತೀರಾ?
ಲೋನ್ ಇನ್ನೂ ಕ್ಯಾಶ್ ಅಲ್ಲಿ ಬರ್ತೀನಿ ಅಂದ್ರೆ ಕಸ್ಟಮರ್ ಹತ್ರ ನನ್ನ ಹತ್ರ ಹತ್ತು ವೆಹಿಕಲ್ ಇದೆ, ಹದಿನಾರುವರೆ ಲಕ್ಷ ಕೊಡಕ್ ಹೇಳಿ ಸರ್, ಕೊಡ್ಸ್ಬಿಡ್ತೀನಿ.
ಓಕೆ ಓಕೆ ಸೊ ನೋಡ್ತಾ ಇರ್ಬೋದು, ಟೋಟಲ್ ಫುಲ್ ಕ್ಯಾಶ್ ಆದ್ರೆ ನಿಮ್ಗೆ ಹತ್ತು ವೆಹಿಕಲ್ಸ್ ಸಿಗುತ್ತೆ ನಿಮ್ಗೆ ಶಿವ ಕಾರ್ಸ್ ಅಲ್ಲಿ. ಜಸ್ಟ್ ನಂಬರ್ಗೆ ಕಾಲ್ ಮಾಡಿ. ಇನೋವಾ ಕ್ರಿಸ್ಟಾ ಹುಡುಕರ್ಗೆ ಒಂದು ಬಂಪರ್ ಆಫರ್ ಅಂತಾನೆ ಹೇಳ್ಬೋದು. ಅದೇ ತರ ಡೀಸೆಲ್ ವೆಹಿಕಲ್ ಡಿಸೈರ್ ಗಾಡಿ ರೆಡಿ ಆಗಿದೆ.
ಸರ್, ಡಿಸೈರ್ ಸರ್, ಎರಡ್ ಸಾವಿರದ ಹದಿನೇಳು ಮಾಡಲ್, ಓನರ್ ಎರಡಿದೆ.
ಓಕೆ
ಗಾಡಿ ಬಂದು second owner vehicle, V D I version sir ಇದು.
okay okay V D I.
ಕಂಪ್ನಿಯಿಂದಾನೇ ಎರಡ್ ಸಾವಿರದ ಹದಿನೇಳರನೇ ಎರಡು ಏರ್ ಬ್ಯಾಗ್ ಬರುತ್ತೆ, ಸಿಸ್ಟಮ್ ಬರುತ್ತೆ.
ಓಕೆ ಓಕೆ ಓಕೆ
ಗಾಡಿ ತುಂಬಾ ಚೆನ್ನಾಗಿದೆ. ನಾಲ್ಕು ಲಕ್ಷ ನಲವತ್ತೈದು ಸಾವಿರ ಹೇಳ್ತೀವಿ, ಹೆಚ್ಚು ಕಡಿಮೆ ಕೊಡ್ತೀವಿ ಸರ್ ಇದು.
ಇದು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹೆಚ್ಚು ಕಡಿಮೆ ಲೈಟ್ಲಿ.
ಸೊ ಇದು ಇದರಲ್ಲಿ ಎರಡು ಏರ್ ಬ್ಯಾಗ್ ಬರುತ್ತಲ್ಲ ಸರ್? ಎರಡು air bag, power steering, power window and steering.
ಹೌದು sir, ಕಂಪ್ನಿಯಿಂದಾನೇ ಬರುತ್ತೆ sir.
ಇದು ನಿಮ್ಗೆ ಕಂಪನಿ ಫಿಟೆಡ್ ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಬರುತ್ತೆ. ಸೊ ಇಲ್ಲೊಂದು ಡಿಸೈರ್ ವೆಹಿಕಲ್ ರೆಡಿ ಆಗಿದೆ ಸೇಲ್ಗೆ, white colour.
Sir, Dzire ಅಲ್ಲಿ two thousand twenty twenty four model sir, manufacture twenty four, registration twenty four, single owner, petrol V X I sir ಇದು.
Okay ಓಕೆ
ಸಿಕ್ಸ್ ನೈಂಟಿ ಹೇಳ್ತೀವಿ ಸರ್, ಫುಲ್ ಕ್ಯಾಶ್ ಬರ್ತೀನಿ, ಸಿಕ್ಸ್ ಸೆವೆಂಟಿ ಕೊಟ್ಬಿಡೋಣ sir.
round figure six ninety quoting, six ಸೆವೆಂಟಿಗೆ ಫೈನಲ್.
ನಿಮ್ ಚಾನಲ್ ಇಂದ ಬಂದು ನಿಮ್ ಚಾನಲ್ ಇಂದ ಬಂದು ತೋರಿಸ್ಲಿ ನನಗೆ, ಆರ್ ಲಕ್ಷ ಎಪ್ಪತ್ತು ಸಾವಿರ ತಗೊಂಡೋಗ್ಲಿ ಸರ್ ಗಾಡಿ.
ಓಕೆ, ಸೊ ನೋಡ್ತಾ ಇರ್ಬೋದು, ಬಂಪರ್ ಆಫರ್ ಕೊಡ್ತಿದ್ದಾರೆ ನಮ್ಮ ಚಾನಲ್ ವ್ಯೂವರ್ಸ್ ಗೆ. ಆರ್ ಲಕ್ಷ ಎಪ್ಪತ್ತು ಸಾವಿರ ಫೈನಲ್ ಟು ಫೈನಲ್ ಮಾಡಿ ಕೊಡ್ತಿದ್ದಾರೆ. ಅಂಡ್ ಅದೇ ತರ ಇಲ್ಲೊಂದು four into four Bolero Camper Gold Z X plus ready ಆಗಿದೆ. ಇದು ಬಂದ್ಬಿಟ್ಟು ಫೈವ್ ಸೀಟಿಂಗ್ ವಿತ್ ಟ್ರಾಲಿ ಬರುತ್ತೆ.
ಸರ್, ಇದು Bolero Camper Z X two wheel drive sir, four wheel ಅಲ್ಲ, ಮಿಸ್ಟೇಕ್ ಮಾಡ್ಕೊಂಡಿದ್ದೀರಾ ನೀವು.
Okay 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 two wheel drive.
Two wheel drive sir ಇದು.
Okay
Two wheel drive, single owner vehicle, kilometer nine thousand, two zero two four model,
okay okay
insurance running ಇದೆ. ಜೊತೆಗೆ ನಿಮ್ಗೆ ಐದ್ ಜನ ಕುತ್ಕೊಬೋದು, ಹಿಂದೆ ಕ್ಯಾಬಿನ್ ಅಲ್ಲಿ ಲಗೇಜ್ ತಗೊಂಡು ಹೋಗ್ಬೋದು.
okay
ಜೊತೆಗೆ J C B, Hitachi, lorry, ಆಮೇಲೆ ರೋಡ್ ಕಾಂಟ್ರಾಕ್ಟರ್ ವರ್ಕ್ಸ್ ಮಾಡೋರ್ಗೆಲ್ಲ ಯೂಸ್ ಆಗುತ್ತೆ ವೆಹಿಕಲ್ ಸರ್ ಇದು.
use ಆಗುತ್ತೆ. ಹೌದೌದು.
ಗಾಡಿ ಮಾತ್ರ ಅಲ್ಟಿಮೇಟ್ ಎಕ್ಸ್ಟ್ರಾ ಕ್ಲಾಸ್ ಇದೆ. ರೇಟ್ ಬಂದು ಒಂಬತ್ ಲಕ್ಷ ಐವತ್ ಸಾವಿರ ಸರ್. ಫುಲ್ ಕ್ಯಾಶ್ ಬಂದ್ರೆ ಒಂಬತ್ತು ಲಕ್ಷ ಕೊಟ್ಬಿಡೋಣ. ನಿಮ್ ಚಾನಲ್ ಇಂದ ಬಂದ್ರೆ ಏಟ್ ನೈಂಟಿ ಕೊಟ್ಬಿಡೋಣ sir.
Round figure nine round figure eight ನೈಂಟಿಗೆ final ಮಾಡಿ ಕೊಡ್ತಿದ್ದಾರೆ. ನೋಡ್ತಾ ಇರ್ಬೋದು, ಒಂದ್ಸಲ ಕಂಡೀಷನ್ ನೋಡಿ ಗಾಡಿ. ನಿಮ್ಗೆ ಎಲ್ಲೂ ಕೂಡ ಟಚ್ ಅಪ್ ಕೂಡ ಇಲ್ಲ, ಪೇಂಟ್ ಕೂಡ ತುಂಬಾ ಚೆನ್ನಾಗಿದೆ. ಇದ್ರಲ್ಲಿ ಪವರ್ ಸ್ಟೇರಿಂಗ್, ಲೆದರ್ ಇಂಟೀರಿಯರ್ಸ್ ಎಲ್ಲ ಬರುತ್ತೆ. ಸೊ ಇದು ಬಂದ್ಬಿಟ್ಟು trolley wise. So construction field ಅಲ್ಲಿ ಇರೋರಿಗೆ the best vehicle ಅಂತಾನೆ ಹೇಳ್ಬೋದು. ಅಂಡ್ ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಅಂಡ್ ಅದೇ ತರ ಇಲ್ಲೊಂದು ಟಾಟಾ ವ್ಯಾನ್ ಇದೆ, ನೋಡ್ತಾ ಇರ್ಬೋದು. ಇದು ಬಂದ್ಬಿಟ್ಟು ಟಾಟಾ ವಿಂಗರ್ ಅಂತೀವಿ ನಾವು. ಅಂಡ್ ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಸೊ ಇದು ಬಂದ್ಬಿಟ್ಟು ಟ್ವೆಲ್ ಪ್ಲಸ್ ಒನ್ ಸೀಟಿಂಗ್ ಬರುತ್ತೆ ನಿಮ್ಗೆ ಗಾಡಿಯಲ್ಲಿ. ಅಂಡ್ ಇದು ರನ್ ಎಷ್ಟಾಗಿದೆ ಸರ್ ಟಾಟಾ ವಿಂಗರ್?
ಸರ್, ಒಂದ್ ಲಕ್ಷ ಚೇಂಜ್ ರನ್ ಆಗಿದೆ.
ಓಕೆ, ಈ ಗಾಡಿಗೆ ಏನ್ ಪ್ರೈಸ್ ಕೊಟ್ ಮಾಡ್ತಾ ಇದ್ರ?
Sir, seven fifty.
Seven lakh fifty thousand ಅಷ್ಟೇ.
ಹೌದು, ಸ್ಕೂಲ್ ಪರ್ಪಸ್ ಓಡಿಸೋದು ಸರ್ ಇದು.
ಸೊ ಟೈರ್ ಕಂಡೀಷನ್ ಕೂಡ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
ಬಟ್ ಏನಪ್ಪಾ ಅಂದ್ರೆ ಈ ಗಾಡಿಗೆ ಲೋನ್ ಆಗಲ್ಲ. Full cash, seven lakh fifty thousand final.
full cash ತಗೊಂಡೋಗ್ಬೇಕು sir. ಹೌದು ಸರ್, ಹೌದು.
Okay, ಇಲ್ಲೊಂದು auto E V vehicle ready ಆಗಿದೆ, Bajaj R E electric vehicle. ನಿಮ್ಗೆ ಒಂದ್ಸಲ ಚಾರ್ಜ್ ಮಾಡಿದ್ರೆ ಇದು ಕಿಲೋಮೀಟರ್ ಎಷ್ಟು ಬರುತ್ತೆ?
ನೂರ ಮೂವತ್ತೈದು ಓಡುತ್ತೆ sir.
One thirty five kilometres ಬರುತ್ತೆ ಒಂದ್ಸಲ ಫುಲ್ ಚಾರ್ಜ್ ಆದ್ರೆ.
ಟೂ ವೀಲರ್ ತರ ಯೂಸ್ ಮಾಡ್ಬೋದು ಸರ್ ಇದು.
ಹೌದು.
ಗಾಡಿದ್ ಬಂದು ಹೊಸ ಕಾಸ್ಟ್ ಬಂದು ನಿಮ್ಗೆ ಮೂರ್ ಲಕ್ಷ ಎಪ್ಪತ್ತೈದು ಸಾವಿರ ಇದೆ.
ಓಕೆ ಓಕೆ
ನಿಮ್ಗೆ ನಾವು ಆಫರ್ ಅಲ್ಲಿ ಕೊಟ್ಟಿದ್ದೀವಿ, ಶಿವ ಕಾರ್ಸ್ ಅಲ್ಲಿ ಮಾತ್ರ ಆಫರ್ ಸಿಗುತ್ತೆ ಇದು.
ಓಕೆ ಓಕೆ ಬರೀ ಎರಡ್ ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ Final.
ಎರಡ್ ಲಕ್ಷ ಇಪ್ಪತ್ತೈದು ಸಾವಿರ ಸರ್ offer sir. Twenty five model sir. ಇಲ್ಲಿ ನೋಡಿ ಸರ್ ಇಲ್ಲಿ.
ಸೊ ನೋಡ್ತಾ ಇರ್ಬೋದು, twenty twenty five model, second month vehicle. ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಆಲ್ಮೋಸ್ಟ್ ನಿಮ್ಗೆ ಅರ್ಧ ಪ್ರೈಸ್ ಗೆ ಗಾಡಿ ಸಿಗ್ತೈತೆ ನಿಮ್ಗೆ. ಗಾಡಿ ಕಂಡೀಷನ್ ಕೂಡ ತುಂಬಾ ಚೆನ್ನಾಗಿದೆ. ಅಂಡ್ ಇದು ರನ್ ಎಷ್ಟಾಗಿದೆ ಸರ್ ಇದು?
ಸರ್, ಹತ್ತು ಸಾವಿರ.
ಹತ್ತು ಸಾವಿರ ಕಿಲೋಮೀಟರ್ ಮಾತ್ರ ರನ್ ಆಗಿರೋದು. ಗಾಡಿ ನೋಡ್ತಾ ಇರ್ಬೋದು, ಒಳಗಡೆ ಕಂಡೀಷನ್ ಎಲ್ಲ ಈ ತರ ಇದೆ ನಿಮ್ಗೆ. ಅಂಡ್ ಸೊ ಈ ವೆಹಿಕಲ್ ಗೆ ಲೋನ್ ಆಗಲ್ಲ, ಒಂದೇ ಸಲ ಫುಲ್ ಕ್ಯಾಶ್.
ಹೌದು sir, two twenty five.
Two lakh twenty five thousand final.